ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಹೇಳ್ರಿ sir.
Sir, Bajaj Maxima auto.
ಹ್ಞೂ ಸರ್.
ಮಾಡಲ್ ಎಷ್ಟು ಗಾಡಿ?
ಇಪ್ಪತ್ತು ಸರ್.
ಇಪ್ಪತ್ತು. ಓನರ್ ಎಷ್ಟಾಗಿದಾರಣ್ಣ?
ಸೆಕೆಂಡ್ ಓನರ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಐತೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಅರವತ್ನಾಲ್ಕು ಸಾವಿರ ಆಗೈತೆ ಸರ್.
ಅರವತ್ನಾಲ್ಕು ಸಾವಿರ ಹೊಡಿತು.
ಹ್ಞೂ ಸರ್.
Tyre condition?
Fresh ಐತೆ ಸರ್, ಎಲ್ಲ ಹೊಸ ಟೈರ್ ಹಾಕಿದ್ವಿ.
ಲೋನ್ ಯಾವುದಿಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇಲ್ಲ, ಲೋನ್ ಇಲ್ಲ, ಫುಲ್ ಕ್ಯಾಶ್ ಐತೆ.
ಲೋನ್ ಯಾವ್ದು? ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಇಪ್ಪತ್ತೈದರಿಂದ ಮೂವತ್ತು ಬರ್ತದೆ ಸರ್.
ಇಪ್ಪತ್ತೈದು ಮೂವತ್ತು ಕೊಡುತ್ತೆ.
ಹೌದು.
ಇದ್ರ ತೊಟ್ಟಿ ಎಲ್ಲ ಚೆನ್ನಾಗಿದೆ ಬ್ಯಾಕ್ ಸೈಡ್ ಹಿಂದ್ಗಡೆ?
ಎಲ್ಲ ಚೆನ್ನಾಗೈತೆ ಸರ್. ಹಿಂದೆ ಡೋರ್ ಮಾತ್ರ ಸ್ವಲ್ಪ ಟಿಂಕ್ರಿಂಗ್ ಐತೆ, ಡೋರ್ ಮಾತ್ರ ಅಷ್ಟೇ.
ಹ್ಞೂ ಹ್ಞೂ ಡೋರ್ ಮಾತ್ರ.
ಹಾಂ, ಪ್ಲಾಟ್ಫಾರ್ಮ್ ಎಲ್ಲ ಚೆನ್ನಾಗೈತೆ.
ಹಾಂ ಹಾಂ ಲೊಕೇಶನ್ ಗಾಡಿ ಇರೋದು ಇದು?
ಲೊಕೇಶನ್ ಇದು ಬಳ್ಳಾರಿ ಜಿಲ್ಲೆ ಬರ್ತದೆ ಸರ್.
ಬಳ್ಳಾರಿ ಜಿಲ್ಲೆ, ಅಲ್ಲಿಂದ?
ಬಳ್ಳಾರಿ ಜಿಲ್ಲೆ ರಾಂಪುರ.
ಎರಡು ಸಾವಿರದ ಎಷ್ಟು ಮಾಡಲ್?
ಬಳ್ಳಾರಿಯಿಂದ ಮೂವತ್ತು ಕಿಲೋಮೀಟ್ರ್ ಸರ್.
ಎರಡು ಸಾವಿರದ ಎಷ್ಟು ಮಾಡಲ್ ಇದೆ ಗಾಡಿ?
ಎರಡು ಸಾವಿರದ ಇಪ್ಪತ್ತು.
ಎರಡು ಸಾವಿರದ ಇಪ್ಪತ್ತು ಮಾಡಲು.
ಹೌದು.
ರೇಟ್ ಎಷ್ಟು ಹೇಳ್ತೀರಾ ಗಾಡಿಗೆ ಇದು?
ಒಂದು ಅರವತ್ತು ಹೇಳ್ತೀವಿ ಸರ್.
ಒಂದು ಅರವತ್ತು. ಫೈನಲ್ ಎಷ್ಟು ಕೊಡ್ತೀರಾ ಇದು ಗಾಡಿ?
ಒಂದು ಹತ್ತು ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಸರ್.
ಈಗ ಹೇಳ್ತಿರೋದು ಎಷ್ಟು, ಒಂದು ಲಕ್ಷ?
ಒಂದು ಅರವತ್ತು ಹೇಳಿದ್ವಿ.
ಹಾಂ.
ಒಂದು ಹತ್ತು ಹೆಚ್ಚು ಕಡಿಮೆ ಮಾಡಿ ಒಂದು ಐವತ್ತಕ್ಕೆ ಕೊಡ್ತೀವಿ ಸರ್ ಫೈನಲ್.
ಒಂದೂವರೆ ಕೊಡ್ತೀರಾ?
ಹಾಂ, ಒಂದುವರೆ ಕೊಡ್ತೀವಿ ಸರ್.
ಎರಡು ಸಾವಿರದ ಇಪ್ಪತ್ತರ ಮಾಡಲಾ?
ಹಾಂ, ಇಪ್ಪತ್ತು ಮಾಡಿ ಸರ್.
ಎರಡು ಸಾವಿರದ ಇಪ್ಪತ್ತರ ಮಾಡಲು. ಓನರ್ ಎಷ್ಟಾದ್ರೆ ಅಣ್ಣ?
ಸೆಕೆಂಡ್ ಓನರ್ ಐತೆ sir.
Second owner.
Second owner ಐತೆ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ.
ಓಕೆ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೀವಿ sir, okay.
Thank you.